ನಾನು ಗೌರಾಂಬಾ ವೆಂಕಟಸುಬ್ಬಯ್ಯ. ಸ್ವರಚಿತ ಕವನ ವಾಚನ ಸರಪಳಿಗೆ ನನ್ನ ಹೆಸರನ್ನು ಸೂಚಿಸಿದವರು ಶ್ರೀಮತಿ ಪೂರ್ಣಿಮಾ. ಧನ್ಯವಾದಗಳು. ನಾನು ಪರಿತಾಪ ಎಂಬ ಕವನವನ್ನು ವಾಚಿಸುತ್ತಿದ್ದೇನೆ. ನಂತರ ಸರಪಳಿಯನ್ನು ಶ್ರೀಮತಿ ಪದ್ಮಾ ಆನಂದರಾವ್ ಅವರಿಗೆ ಮುನ್ನಾಯಿಸುತ್ತಿದ್ದೇನೆ. ಪರಿತಾಪ. ಬಂದಿದ್ದ ಹಿರಿಯರಿಗೆ ನಮಿಸೆನ್ನಲೆನ್ನಮ್ಮ ಕೆಲಸವಿಲ್ಲೆಂದು ಗೊಣಗಿದ್ದೆ ನಾನಂದು. ದೊಡ್ಡವರಿವರು ನಮಿಸಿರೆನಲು ನಾನಿಂದು ಸನ್ನೆಯಲ್ಲೇ ಸಿಡುಕಿದರು ಸುಮ್ಮನಿರೆಂದು. ಹಬ್ಬದ ಸಂಭ್ರಮದಿ ಮುಡಿ ಹೂವು ತೊಡು ಬಳೆ ಕೈಗೆ ಲಕ್ಷಣ ಎಂದಾಗಮ್ಮ ಹೂ ಬೇಡ ಭಾರ ಗಡಿಯಾರದ ಜೊತೆ ಸರಿಯಲ್ಲ ಬಳೆ ಎಂದೆನಾ ಅಸಡ್ಡೆಯಿಂದ. ಕೈಗೊಂದಾದರೂ ಬಳೆ ಮುಡಿ ಮಲ್ಲಿಗೆಯ ಮಾಲೆ ಎಂದೆನಗೆ ಆಧುನಿಕತೆಗಿದು ಅವಲಕ್ಷಣವೆಂದಾಗ ಮಗಳು ನೊಂದಿತೀ ಮನ. ಮನೆ ಮುಂದೆ ರಂಗೋಲಿ ಹಚ್ಚಿ ದೀಪ ಮಾಡಿ ಭಜನೆ ಎಂದಾಗಮ್ಮ ಅರ್ಥವಿಲ್ಲದ ಕೆಲಸಕ್ಕಿಲ್ಲ ಪುರುಸೊತ್ತು ಎಂದಿದ್ದೆನಾ ತಿರುಗಿಸಿ ಮೊಗವ. ಹಬ್ಬ ರಂಗೋಲಿಯನ್ನಿಟ್ಟು ಹಚ್ಚು ದೀಪ ಹೇಳು ಹಾಡೆಂದಾಗ ನಾನು ಗೊಡ್ಡ ಸಂಪ್ರದಾಯ ಖಾಕಲ್ಲ ಉಪ್ಪೆಂದಾಗ ಮಗಳು ಬೆಚ್ಚಿತೀ ಮನ. ತಮ್ಮನಿಗಾಯ್ತು 16 ಮಾಡೋಣ ಮುಂಜಿ ಎಂದಾಗಲಪ್ಪ ಏನವಸರ ಮುಗಿಯಲಿ ಓದು ನೆಟ್ಟಗೆ ಎಂದಿದ್ದೆ ನಾ ಉಡಾಫೆಯಿಂದ. 10ಕ್ಕೇ ಮಾಡಿದ್ದೆ ಮಗನಿಗೆ ಸಂಭ್ರಮದ ಉಪನಯನ. ಸಂಧ್ಯಾವಂದನೆಗಿಲ್ಲ ವೇಳೆ ಎಂದಾಗ ಮಗ ಬೇಸರಿಸಿತ್ತು ಮನ. ಮಕ್ಕಳಿಗೆ ಆಂಗ್ಲ ಭಾಷೆಯಿಂದಲೇ ಸ್ವವೆಂಬ ಭಾವದಲ್ಲಿ ಹೆಮ್ಮೆಯಿಂದಿತ್ತವಾ ಭಾಷಾ ದೀಕ್ಷೆ ಹುಚ್ಚು ವ್ಯಾಮೋಹದಲ್ಲಿ. ಮಾತೃಭಾಷೆಯ ಗಂಧವರಿಯದ ಮೊಮ್ಮಕ್ಕಳು ತಿಳಿಸಿದರೆನಗೆ ಕನ್ನಡದ ಸ್ಥಿತಿ ನಲುಗಿತೀಮನ. ಮಹಾಭಾರತ ರಾಮಾಯಣ ಭಗವದ್ಗೀತೆ ಓದೆಂದಾಗ ಹೊಟ್ಟೆ ತುಂಬದದರಿಂದ ಎಂದಿಳಿದಿದ್ದೆ ಹುಚ್ಚು ಸ್ಪರ್ಧೆಗೆ. ಮಕ್ಕಳಿಗದರ ಸಾರ ತಿಳಿಸ ಬಯಸಿದರೀಗ 50 ಆಗಲಿ ನಮಗೂ ಎಂದೋಡಿದರು ಕಿವಿ ಮುಚ್ಚಿ. ಅಂತರ್ಜಾತಿಯ ವಿವಾಹ ತಪ್ಪೇನಿಲ್ಲ ಜಾತಿ ಎರಡೇ ಎಂದಂದಿದ್ದ ನಾನು ಒಳಪಂಗಡದ ಅಳಿಯನಿಗೂ ಸೊಸೆಗೂ ಹಾಕಲಾರೆವು ಮಣೆಯ. ಇಳಿವಯಸ್ಸಿನಲ್ಲುಕ್ಕುತ್ತಿಹ ಕಾಳಜಿಯಿಂದೇನುಪಯೋಗ? ಆಗ ನಾ ಮಾಡಿದ ಗಾಯಕ್ಕೆ ಮದ್ದಾಗಬಹುದೇ?